ಬಡವರಿಗೆ ದಾನ ಶ್ರೇಷ್ಠ ಕಾರ್ಯ ತಾಳಿಕೊಟಿಯಲ್ಲಿ ರಂಜಾನ್ ಕಿಟ್ ವಿತರಣೆ ಯಾರು ಬಡವರ ಕಷ್ಟಕ್ಕೆ ನೆರವು ಆಗುತ್ತಾರೋ ಯಾರು ಬಡವರ ಹೊಟ್ಟೆಯನ್ನು ತುಂಬಿಸುವ ಕೆಲಸವನ್ನ ಮಾಡುತ್ತಾರೋ ಆ ಕಾರ್ಯ ಭಗವಂತನಿಗೆ ಪ್ರೀತಿಯಾಗುತ್ತದೆ ಬಡವರಿಗೆ ಮಾಡುವ ದಾನದ ಫಲವನ್ನು ಭಗವಂತ ದುಪ್ಪಟ್ಟು ಮರಳಿ ಆ ದಾನಿಗೆ ನೀಡುತ್ತಾರೆ ಎಂದು ಶಿಕ್ಷಕ ಕಾಸಿಂ ಸಾಬ್ ಕಟ್ಟಿ ಹೇಳಿದರು ಅವರು ಶನಿವಾರ ತಾಳಿಕೋಟಿ ಪಟ್ಟಣದ ಟಿಪ್ಪು ನಗರದ ಮಸೀದಿ ಅಲಾದಲ್ಲಿ ಜಮಾತೆ ಇಸ್ಲಾಂ ಹಿಂದ್ ತಾಳಿಕೋಟಿಯ ಸಹಯೋಗದಲ್ಲಿ ಮನಿಯಾರ್ ಚಾರಿಟಬಲ್ ಟ್ರಸ್ಟ್ ಮುದ್ದೆ ಬಿಹಾಳ್ ಅವರಿಂದ ಬಡ ಮುಸ್ಲಿಂ ಪರಿವಾರಗಳಿಗೆ रमजान किट वितरण कार्यक्रम में भाग वेसी और बातनाडिरो आयुब मनीयार औरव और तंदेता यश स्मरणार्थ ಮಾಡುವ ಈ ಪುಣ್ಯ ಕಾರ್ಯ ಎಲ್ಲರಿಗೂ ಮಾದರಿಯಾಗಿದೆ ಎಂದರು ಅಣ್ಣಾಕೆ bande duniya mein aise bhi hain jo apne maal ko jo hai chhupe chhupe har haal mein Allah ke haath kharch karte hain unmein hamare ali sahab banaye गरीबों में बेवाओं में और बिलाल मजहब और मिलने जो है ये मुस्लिम भाइयों मेरी आंखों का मुआयना कराते हैं आंखों का ऑपरेशन कराते हैं लाखों रुपये जो खर्च करते हैं सब क्योंकि अल्लाह के राह में जब देखते हैं तो अल्लाह ताला मस्जिद देता है अल्लाह ताला फरमाता है कुरानी मस्जिद के अंदर के जो लोग अल्लाह के राह में खर्च करते हैं वो अल्लाह को कर हैं और अल्लाह ताला

फरमाते हैं कि जो अल्लाह के में खर्च करते हैं बकरा बगड़ान में अल्लाह हैं उनको अल्लाह ताला जो है ऐसी है उनकी मिसाल जैसे जमीन में एक गेहूं का बीज को डालते हैं एक बीज क्या करता है उसमें जो है सात बालियां निकलती हैं एक पौधा निकलता है पौधे के अंदर सात बालियां निकलती हैं और हर बाली के अंदर जो है सौ सौ दाने होते हैं इस तरह अल्लाह ताला जो अल्लाह के ग्राह में देते हैं वही चीज खर्च करते हैं अल्लाह के रहा में देते हैं सात सौ गुना कभी झूठा नहीं होगा इसीलिए यहां पर जो प्रोग्राम आज मुनद किया गया है आप गरीबों मिस्किनों और जो है बेवाओं की जो भी हमारे पास है उसके तहत हर साल की तरह साल जो है जना रूसा मनियाज और जमात इस्लामी के दाऊन से जो है कामयाब हो रहा है कि बहुत सारे लोग हैं हमारे पास में जिनके बहुत कुछ दिया है और भी रखने वाले हैं, लेकिन ये तोफिक नहीं मिलती जो गरीबों को को देना, को देना, अल्लाह दीन देना, और वो हिंदू मुसलमान जो मुसीबत है, जो परेशान देते हैं तो ये भी अल्लाह की बड़ी नौलत है ये तो नहीं, हो ये, ये और ये तो नहीं होती और कर रहे हैं ಸಮಾಜ ಸೇವಕ ಮನಿಯಾರ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಆಯೂಬ್ ಮನಿಯಾರ್ ಮಾತನಾಡಿ ಅಗಲಿದ ನನ್ನ ತಂದೆ ಮದನ್ ಸಾಬ್ ಹಾಗೂ ತಾಯಿ ಅಮಿನಾಬಿ ಅವರ ಸ್ಮರಣಾರ್ಥ ಪ್ರತಿ ವರ್ಷ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಕಿಟ್ಗಳನ್ನು ವಿತರಿಸುವ ಮೂಲಕ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗಲೆಂದು ನಿಮ್ಮ ಆಶೀರ್ವಾದವನ್ನು ವಹಿಸಿ ನಿಮಗೆ ಕಿಟ್ ನೀಡುವ ಮೂಲಕ ನಿಮ್ಮಲ್ಲಿ ನನ್ನ ತಂದೆ ತಾಯಿ ಸಹೋದರಿಯರನ್ನು ಕಾಣುತ್ತೇನೆ ಎಂದು ತಮ್ಮ ಹಿರಿಯ ಸಹೋದರಿ ರಸೂಲ್ ಬಿ ಎಕಿನ್ ಅವರಿಂದ ಬಡ ಮುಸ್ಲಿಂ ಸಮುದಾಯದ ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಕಿಟ್ ಅನ್ನು ವಿತರಣೆ ಮಾಡಿಸಿದರು ಇಲ್ಲಿ ನಾನು ಕಿಟ್ಟು ಕೊಡ್ತಾ ಬಂದಿದ್ದೀನಿ ನೀವು ತೊಗೊತಾ ಹೋಗ್ತಾ ಇದ್ದೀರಿ ಅದರ ಒಂದು ಕಿಟ್ಟಿನ ಕಿಮ್ಮದಿ ಬೆಲೆ ಏನೂ ಇಲ್ಲ ಭಾಳ ಅಂದರೆ ಐದುನೂರು ಇರ್ಬೋದು ಐದುನೂರ ಐವತ್ತಿರ್ಬೋದು ಇಲ್ಲಿ ಬಂದಂಥ ನನಗಿಂತ ಚೀಕವರಿಗೆ ಇದ್ದರೆ ಅವರಿಗೆ ನನ್ನ ತಂಗಿಯರಂತ ತಿಳ್ಕೊತೀನಿ ನನಗಿಂತ ಹಿರಿಯರು ಇದ್ದರೆ ಅವರು ಅಕ್ಕ ತಿಳ್ಕೊತೀನಿ ಅದರಿಗಿಂತ ಹಿರಿಯರು ಬಂದರೆ ಅದು ನನ್ನ ತಾಯಿಯನ್ನ ತಿಳ್ಕೊತೀನಿ ತಾವು ಈ ಸಮಯಕ್ಕೆ ಬಂದು ನೀವು ಬಂದಿದ್ದೀರಿ ನನ್ನ ಸಮಯ ಭಾಳ ಟೈಮ್ ಕಾಲಿದ್ದೀರಿ ನಾನು ಕ್ಷಮಿಸ್ಬೇಕು ನನಗೆ ಬರಲಿಕ್ಕೆ ಸ್ವಲ್ಪ ತಡವಾಯಿತು ಅದರಲ್ಲಿ ಹತ್ರ ರಂಜಾನ್ ಒಂದು ರಾತ್ರಿ ನಿಧಿಗಿಡಿದ್ದೆ ಅದರ ಸಲುವಾಗಿ ಇವತ್ತು ಸ್ವಲ್ಪ ತಡ ಆಯಿತು ಕ್ಷಮಿಸಬೇಕು ಈ ನನ್ನ ಕಾರ್ಯಕ್ರಮಕ್ಕೆ ಸಮಯ ಕೊಟ್ಟು ವರ್ಷ ಈ ಕಾರ್ಯಕ್ರಮಕ್ಕೆ ಬಂದು ಅವರು ನನಗೆ ಸಪೋರ್ಟ್ ಮಾಡಿ ನನಗೆ ಪ್ರೋತ್ಸಾಹಿಸಿ ನನಗೊಂದು ಹೆಮ್ಮೆಯ ಮಾತುಗಳನ್ನು ಹೇಳಿ ಇದೇನೆಲ್ಲ ಇದು ಮಾಡ್ತಾರೆ ಅವರಿಗೆ ನಾನು ಚಿಲುಗುಣಿಯಾಗಿದ್ದೇನೆ ಆಮೇಲೆ ಈ ತಿಂಗಳಲ್ಲಿ ಆಪರೇಷನ್ ಕಣ್ಣಿಂದ ಮಾಡಿಸಬೇಕಿತ್ತು ಆದರೆ ಈ ಸಲ ಭಾಳ ಬೀಸಲ್ ಇದ್ದ ಕಾರಣ ನಾನು ರಂಜಾನ್ ತಿಂಗಳ ಆಗಿಂದ ಕಣ್ಣಿನ ಆಪರೇಷನ್ ಮಾಡಬೇಕಂತ ನಿರ್ಧಾರ ಮಾಡಿಕೊಂಡೆ ನಾನು ಬಿಜಾಪುರ ಡಾಕ್ಟರ್ ಅವರಿಗೆ ಮಾತಾಡಿದ್ದೇನೆ ನಾನು ಹಬ್ಬದ ಆಗದ ನಂತರ ನಾನು ನಿಮ್ಮಲ್ಲಿ ಬಂದು ಸಮಯ ಕೇಳಿ ನಾನು ಅವರಿಗೆ ಟೈಮ್ ಕೊಡುತ್ತೇನೆ ಅಂತೇಳಿ ಅವರ ಸಹಕಾರ ನಮ್ಮ ನನ್ನ ಮೇಲೆ ಭಾಳ ಇದೆ ನನ್ನ ಸಮಯಕ್ಕೆ ಅವರು ಬಂದು ಶಸ್ತ್ರ ಚಿಕಿತ್ಸೆಯನ್ನು ಟೈಮಿಂಗ್ ಕೊಟ್ಟು ತಪಾಸಣೆ ಮಾಡಿ ಕೆಲವೊಂದು ಸಲ ಪೇಷಂಟ್ಗಳಿಗೆ ನನಗೆ ಹೋಗಲಿಕ್ಕೆ ತಡ ಆದರೆ ನಾನು ಸ್ವಲ್ಪ ಆದರೆ ಅವರೇ ನಾಶ ಮಾಡಿಸಿದ್ದಾರೆ ಅವರೇ ನಿಮ್ಮಲ್ಲಿ ಇದೇ ತಮ್ಮಲ್ಲಿ ತಾವೇನು ಬಂದು ಕೊಟ್ಟಿದ್ದಾರೆ ಇದರಲ್ಲಿ ನಮ್ಮ ಒಳ ಹುಟ್ಟಿದ ತಮ್ಮ ಅಕ್ಕವರು ಬಂದು ಬಂದಿದ್ದಾರೆ ಈ ಕಿತ್ತಿನ ಬೆಲೆ ಏನಿದೆ ಅದು ಕೊಡಬೇಕಾದ್ರೆ ನಮ್ಮ ಅಕ್ಕವರ ಕೈಯಿಂದ ಪ್ರಾರಂಭಿಸ ಪ್ರಾರಂಭ ಮಾಡಬೇಕಂತ ನನಗೆ ಆಸೆಯಾಗಿದೆ ತಮ್ಮಲ್ಲೇ ಇಲ್ಲಲ್ಲಿ ನಾನು ತಿಳ್ಕೊಳ್ತೇನೆ ಆ ಕಿಟ್ಟಿನ ದುಡ್ಡು ನಮ್ಮ ಅಕ್ಕವ್ರ ಕೈಲಿಂದ ಕೊಡಬೇಕಂತ ವಿನಂತಿ ಮಾಡ್ಕೊಳ್ತೇನೆ ನಾನು ಮಾತಾಡೋದ್ರಲ್ಲಿ ಏನಾದರೂ ತಪ್ಪಾದರೆ ಕ್ಷಮೆ ಕೇಳುತ್ತೇನೆ ಮುಸ್ಲಿಂ ಧಾರ್ಮಿಕ ಮುಖಂಡರಾದ ಅಲ್ಲಾ ಬಕ್ಷ ಕಟ್ಟಿ ದಾದಾ ಎತ್ತಿನಮನಿ ಮಾಜಿ ಪುರಸಭೆಯ ಸದಸ್ಯ ಇಬ್ರಾಹಿಂ ಮನ್ಸೂರ್ ಮಾತನಾಡಿ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಸಮುದಾಯದ ಯಾರೊಬ್ಬರು ಸಹ ಹಸಿವಿನಿಂದ ಬಳಲಬಾರದು ಎಂಬ ಸದುದ್ದೇಶದಿಂದ ಸಾಮಾಜಿಕ ಸೇವೆಗಳ ಮೂಲಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಮಣಿಯಾರ್ ಚಾರಿಟಬಲ್ ಟ್ರಸ್ಟ್ ಹಲವು ವರ್ಷಗಳಿಂದ ಉಚಿತ ಕಣ್ಣಿನ ತಪಾಸಣೆ ಶಸ್ತ್ರಚಿಕಿತ್ಸೆ ಸೇರಿದಂತೆ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿದೆ ದಾನ ಶ್ರೇಷ್ಠವಾದದ್ದು ನೀವು ದಾನವನ್ನು ಸ್ವೀಕರಿಸಿದ ದಾನ ಮಾಡಿದ ದನಿಗೆ ಪುಣ್ಯ ದೊರಕುತ್ತದೆ ಎಂದು ದಾನ ಸ್ವೀಕರಿಸಿದಂತಹ ಕೈಗಳು ಮುಂದೆ ದಾನ ಮಾಡುವಂತಾಗಲಿ ಎಂದು ಹಾರೈಸಿದರು ये रमजान का महीना तकदीर बदलाने का महीना है तुम कोशिश करेंगे ना तुम्हें भी देने वाले बनी इंशाल्लाह इनके हक हाँ में दुआ करो अल्लाह तआला उनके माँ बाप को जन्नत नसीब अता करे और उनको जो है दिन ब दिन दिन ब दिन दिन ब दिन जो है दीन के काम में काम करने की तौफीक अता करे आर नूर आयुवा की किट गलों को तैयार बढ़ी तो पूरा साल में एक रोज निकला सुबह निश्चित आओ नौ दिन तक ಕೆಟ್ಟು ಕೊಡಬೇಕಂತ ಒಂದು ವಿಚಾರ ಇತ್ತು ಇನ್ನು ಟೈಮಿಲ್ಲ ಎರಡು ಮೂರು ದಿವಸ ಸಿಕ್ಕಪ್ಪ ಅಂತಂದರೆ ಕೆಟ್ಟ ತಯಾರು ಮಾಡಿ ಕೊಡಬೇಕಾಗಿತ್ತು ಅದಕ್ಕೆ ಅವರು ಒಂದು ತೀರ್ಮಾನ ಏನು ಮಾಡಿದ್ರು ಇಲ್ಲ ಅಲ್ಲಿ ನಾವು ಬರಬೇಕಾದ್ರೆ ತೀರ್ಮಾನ ಮಾಡಿ ದುಡ್ಡಾದರೂ ಕೊಡೋಣ ಮತ್ತೆ ಇವತ್ತು ಎಲ್ಲರೂ ದುಡ್ಡುಕೊಂಡು ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಮತ್ತು ಅವರು ಕಣ್ಣಿನ ಅಪ್ರೆಸ್ ಮಾಡೋದಕ್ಕೆ ಈ ಕಾರ್ಯಕ್ರಮ ಈ ಹಬ್ಬ ಆದ ನಂತರ ಅವ್ರು ಐವತ್ತು ದಿವ್ಸವಾಗಿ ಹೇಳ್ತಾರೆ ಅದ್ರ ಬಗ್ಗೆ ಯಾರು ಏನು ಅನ್ನೋದ್ರ ಬಗ್ಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಇವರು ಪ್ರತಿ ವರ್ಷ ಮಾಡೋದ್ರಿಂದ ಅವರು ನಿಮಗೆ ಉಪಕಾರ ಮಾಡ್ತಾ ಇಲ್ಲ ಆ್ಯಕ್ಚುಲಿ ನೀವೇನು ತಗೊಳ್ಳೋರು ಬಂದಿರಿ ಫಲಾನುಭವಿಗಳು ನೀವು ಬಂದಿದ್ದರಿಂದ ಅವ್ರಿಗೆ ನಿಮ್ಮ ಆಶೀರ್ವಾದ ಸಿಗುತ್ತೆ ನೀವು ಅವ್ರಿಗೆ ಉಪಕಾರ ಮಾಡ್ದಂಗೆ ಇದು ನಿಮ್ಮ ಮನಸ್ಸಿನಲ್ಲಿ ಏನೋ ಅಂದ್ರದ್ದು ಗುಂಜಾಯಿ ಸಿಗೋಬೇಕು ಅವ್ರು ನಮ್ಗೆ ಕೊಡ್ತಾರ ನಾವು ತೊಗೋಬೇಕು ಇದು ನಿಮ್ಮ ಹಕ್ಕಲ್ಲ ಅವ್ರಿಗೆ ಅಲ್ಲ ಕೊಟ್ಟಾನ ಅವ್ರು ನಿಮಗೂ ಕೊಡ್ತಾರೆ ಇದು ನೀವು ಕೊಟ್ಟಿದ್ದು ಇದಕ್ಕೆ ಏನೂ ಕೊಡೋದಂದ್ರೆ ಅವ್ರಿಗೆ ಆಶೀರ್ವಾದ ಅವ್ರ ತಂದೆ ತಾಯಿಯ ಒಂದು आशीर्वादी और, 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 और वो दा दा। वो तुम्हारी सुनेगा तुम एक पैसा दोगे और दस लाख देगा जो भी इंसान गरीबों की मदद करता है अल्लाह ताला उनकी मदद दिल खोल कर, करता हूँ बोलकर कुरान और हदीस में दावा कर चुके हैं इसलिए ये जो देने वाले हैं वो तो दे रहे हैं वो अपना हक समझकर और हमारी खिदमत समझकर कर अयूब मनिया साहब जो है आप लोगों की बढ़ चढ़ कर आ, मदद कर रहे हैं और जो है सबसे बड़ा जो रूल है जो काम है वो आप सब लोगों का है क्योंकि आप जो है ये हमारा हक है समझकर जो है आप लोग अपना कीमती टाइम निकालकर कीमती वक्त निकालकर जो है यहाँ पर आकर जो ये जो ले रहे हैं ये हम सब का बड़पन नहीं है आप लोगों का बड़पन है क्योंकि ये तुम्हारा हक तुम लेने के लिए आए हैं ये कार्यक्रम दल लोटस शिक्षण संस्था के निदेशक नमाज कटई ಮುರ್ತುಜ್ ಮೈತ್ರಿ ಹಸನ್ ಸಾಬ್ ಕೊರ್ಕಿ ರಸೂಲ್ ಸಾಬ್ ಮುರಾಳ್ ಹುಸೇನ್ ಪಟೇಲ್ ಮಶಾಕ್ ನಗಾರ್ಜಿ ಸಾಬ್ ಕಂಕರ್ವಾಲೆ ಬಾಬಾ ಯಕಿನ್ ಮಹಬೂಬ್ ಯಕಿನ್ ಮೊಹಮ್ಮದ್ ಸಾಥಿಯಾಳ್ ಉಪಸ್ಥಿತರಿದ್ದರು ಇಲಿಯಾಸ್ ಚೌಧರಿ ನಿರೂಪಿಸಿ ವಂದಿಸಿದರು ಮಣಿಯಾರ್ ಚಾರಿಟೇಬಲ್ ಟ್ರಸ್ಟ್ನಿಂದ ಈ ವರ್ಷ ನಾಲ್ತೋಡ್ ಪಟ್ಟಣದಲ್ಲಿ ನೂರು ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಐವತ್ತು ತಾಳಿಕೋಟೆಯಲ್ಲಿ ನೂರ ಐವತ್ತು ಹಿರಿಯ ಮುರಳದಲ್ಲಿ ಹದಿನೈದು ಒಟ್ಟು ಏಳುನೂರ ಹದಿನೈದು ಕಿಟ್ಗಳನ್ನು ಬಡ ಮುಸ್ಲಿಂ ಪರಿವಾರಕ್ಕೆ ನೀಡಲಾಗಿದೆ ಮತ್ತು ನಾಲ್ತೋಡ್ ಪಟ್ಟಣದಲ್ಲಿ ಹಿರಿಯ ವಯೋವೃದ್ಧರಿಗೆ ಮಾಶಾಸನವನ್ನು ನೀಡಲಾಗಿದೆ ಮತ್ತು ಅತಿ ಶೀಘ್ರದಲ್ಲಿ ಮೂರು ನಗರಗಳಲ್ಲಿ ಬಡ ಜನರಿಗೆ ಉಚಿತ ಕಣ್ಣಿನ ತಪಾಸಣೆಯನ್ನು ಮಾಡಿ ಉಚಿತ ಶಸ್ತ್ರಚಿಕಿತ್ಸೆ ಮಾಡುವ ಕಾರ್ಯ ಅತಿ ಶೀಘ್ರದಲ್ಲಿ ಚಾರ್ಟೇಬಲ್ ಟ್ರಸ್ಟ್ನಿಂದ ಮಾಡಲಾಗುತ್ತದೆ